ನಿನ್ನ ನಾನು ಇಲ್ಲಿಟ್ಕೊಂಡಿಲ್ಲ, ಇಲ್ಲಿಟ್ಕೊಂಡಿದ್ದೀನಿ, ಅರ್ಥ ಮಾಡ್ಕೊ.
ನಮಸ್ಕಾರ ಸ್ನೇಹಿತರೆ, ಇಂದು ಮುಂಜಾನೆ ಗಣಪ ಸಿನಿಮಾದ ನಾಯಕ ನಟ ಸಂತೋಷ್ ಬಾಲರಾಜ್ ರವರು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಕೇವಲ 35 ವರ್ಷ ವಯಸ್ಸಿಗೆ ಸಂತೋಷ್ ಬಾಲರಾಜ್ಗೆ ಏನಾಗಿತ್ತು? ಅವರ ಬಗ್ಗೆ ಅವರ ಜೊತೆ ಕೆಲಸ ಮಾಡಿದ ನಟಿ ಪ್ರಿಯಾಂಕಾ ಹಾಗೂ ಮಯೂರಿ ಮಾತನಾಡಿದ್ದಾರೆ. ಸಂತೋಷ್ ಬಾಲರಾಜ್ಗೆ ಕೆಟ್ಟ ಚಟಗಳಿದ್ವಾ? ಅವರ ಮೇಕಪ್ ಮ್ಯಾನ್ ಹೇಳಿದ್ದಾದ್ರೂ ಏನೋ? ಆ ಸಂಪೂರ್ಣ ವಿಡಿಯೋವನ್ನು ನೋಡುವ ಮುನ್ನ ಸಂತೋಷ್ ಬಾಲರಾಜ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನೀವು ಕೂಡ ಬಯಸೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ, ಹಾಗೂ ಓಂ ಶಾಂತಿ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ನಮ್ಗೆಲ್ಲ ಸಂತೋಷ್ ಬಾಲರಾಜ್ ಅಂದ ಕೂಡಲೇ ಮೊದಲಿಗೆ ನೆನಪಿಗೆ ಬರುವಂತಹ ಸಿನಿಮಾ ಅಂತಂದ್ರೆ ಅದು ಗಣಪ ಸಿನಿಮಾ ಹಾಗೂ ಕರಿಯಾ 2 ಸಿನಿಮಾ. ಆದರೆ ಸಂತೋಷ್ ಬಾಲರಾಜ್ ರವರು ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ದು 2009ರ ಕೆಂಪ ಸಿನಿಮಾದ ಮೂಲಕ. ಆಗ ಅವರಿಗೆ ಕೇವಲ 19 ವರ್ಷ ವಯಸ್ಸಾಗಿತ್ತು. ಇನ್ನು ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿದವರು ಕೂಡ ಅವರ ತಂದೆಯಾದ ಆನೇಕಲ್ ಬಾಲರಾಜ್. ಸ್ನೇಹಿತರೆ, ಆನೇಕಲ್ ಬಾಲರಾಜ್ ರವರು ಬಹಳ ಪ್ರಖ್ಯಾತ ಪ್ರೊಡ್ಯೂಸರ್ ಆಗಿದ್ರು. ದೊಡ್ಡ ದೊಡ್ಡ ಸ್ಟಾರ್ ನಟರಿಗೆ ಹಿಟ್ಗಳನ್ನ ಕೂಡ ನೀಡಿದ್ರು. ಬೇರೆ ಯಾರು ಯಾಕೆ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರಂತವರ ದೊಡ್ಡ ಸ್ಟಾರ್ ನಟರಿಗೂ ಕೂಡ ಫಿಲ್ಮ್ ಪ್ರೊಡ್ಯೂಸ್ ಮಾಡಿದ್ರು ಆನೇಕಲ್ ಬಾಲರಾಜ್ ರವರು. ದರ್ಶನ್ ರವರ ಲೈಫ್ ಟರ್ನಿಂಗ್ ಸಿನಿಮಾವಾದ ಕರಿಯಾ ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದವರೇ ಈ ಆನೇಕಲ್ ಬಾಲರಾಜ್ ರವರು. ಇನ್ನು ತಂದೆಗೆ ಸಿನಿಮಾ ಬ್ಯಾಕ್ಗ್ರೌಂಡ್ ಇದ್ದ ಕಾರಣ ಸೆಕೆಂಡ್ PUC ಮುಗೀತಿದ್ದ ಹಾಗೆ ಸಂತೋಷ್ ಬಾಲರಾಜ್ ರವರು ಸಿನಿಮಾ ಹೀರೋ ಆಗುವ ಆಸೆಯನ್ನ ತಂದೆಗೆ ತಿಳಿಸ್ತಾರೆ. ಆಗ ತಂದೆ ಕೂಡ ಒಪ್ಪಿಗೆಯನ್ನ ಕೊಡ್ತಾರೆ. ಆಗ ಮಾಡಿದ ಮೊದಲ ಸಿನಿಮಾನೇ ಕೆಂಪ ಸಿನಿಮಾ. ಈ ಸಿನಿಮಾ ಅನ್ಕೊಂಡಷ್ಟು ಮಟ್ಟಿಗೆ ಕ್ಲಿಕ್ ಆಗಲಿಲ್ಲ. ಆದ್ರೂ ಕೂಡ ಸಂತೋಷ್ ಬಾಲರಾಜ್ ರವರು ಧೃತಿಗೆಡ್ಲಿಲ್ಲ. ಒಲವಿನ ಓಲೆ, ಜನ್ಮ ಈ ರೀತಿ ಅನೇಕ ಸಿನಿಮಾಗಳನ್ನ ಮಾಡಿದ್ರು ಸಂತೋಷ್ ಬಾಲರಾಜ್ ರವರು. ಆದ್ರೆ ಯಾವ ಸಿನಿಮಾ ಕೂಡ ಅವರ ಕೈ ಹಿಡಿಲಿಲ್ಲ. ಆದ್ರೆ 2015ರಲ್ಲಿ ಬಂದ ಗಣಪ ಸಿನಿಮಾ ಇವರ ಕೆರಿಯರ್ ಅನ್ನೇ ಬದಲಾಯಿಸಿ ಬಿಡ್ತು. ಬಾಕ್ಸ್ ಆಫೀಸ್ನಲ್ಲೂ ಕೂಡ ಒಳ್ಳೆ ಕಲೆಕ್ಷನ್ ಮಾಡ್ತು ಹಾಗೂ ಸಂತೋಷ್ ಬಾಲರಾಜ್ರಿಗೆ ಕೂಡ ಒಳ್ಳೆ ಹೆಸರನ್ನ ತಂದುಕೊಡ್ತು. ಈ ಸಿನಿಮಾದ ಕತೆಯು ದರ್ಶನ್ ರವರ ಕರಿಯ ಸಿನಿಮಾಗೆ ತುಂಬಾನೇ ಹೊಂದಾಣಿಕೆ ಇತ್ತು ಎಂಬ ಮಾತುಗಳು ಕೂಡ ಕೇಳಿ ಬಂದಿತ್ತು. ಇನ್ನು ಮಗನಿಗೆ ಒಳ್ಳೆ ಹೆಸರು ಬರುತ್ತಿದ್ದಂತೆಯೇ ಅವರನ್ನು ಟಾಪ್ ಹೀರೋ ಮಾಡಬೇಕು ಅಂತ ಮತ್ತೆ ಆನೇಕಲ್ ಬಾಲರಾಜ್ ರವರು ಮಗನಿಗೆ ಕರಿಯಾ 2 ಸಿನಿಮಾವನ್ನ ನಿರ್ಮಾಣ ಮಾಡಿದ್ರು. ಈ ಸಿನಿಮಾ ಕೂಡ ತುಂಬಾ ಒಳ್ಳೆ ಹೆಸರು ಮಾಡ್ತು ಮತ್ತು ಸಂತೋಷ್ ಬಾಲರಾಜ್ ರವರ ಕೆರಿಯರ್ನಲ್ಲಿ ಅತಿ ಹೆಚ್ಚು ಕಲೆಕ್ಷನ್ ಮಾಡಿದ ಸಿನಿಮಾ ಅಂತ ಹೆಸರು ಕೂಡ ಮಾಡಿತು. ಇನ್ನು ಕರಿಯಾ 2 ನಂತರ ಕೆಲವು ವರ್ಷ ಸಿನಿಮಾ ರಂಗಕ್ಕೆ ಗ್ಯಾಪ್ ಕೊಟ್ರು ಮತ್ತೆ ಬರ್ಕ್ಲಿ ಸಿನಿಮಾ ಮಾಡಿದ್ರು. ಆದರೆ ಒಳ್ಳೆಯ ಪ್ರಚಾರವಿಲ್ಲದ ಕಾರಣ ಸಿನಿಮಾ ಅಷ್ಟರ ಮಟ್ಟಿಗೆ ಯಶಸ್ಸು ಕಾಣಲಿಲ್ಲ. ಇನ್ನು ಸಂತೋಷ್ ಬಾಲರಾಜ್ ರವರ ಸತ್ಯ ಸಿನಿಮಾ ಬಿಡುಗಡೆಗೆ ರೆಡಿಯಾಗಿತ್ತೆ.
ಅಷ್ಟರಲ್ಲೇ ಸಂತೋಷ್ ಬಾಲರಾಜ್ ರವರು ಇಂದು ಮುಂಜಾನೆ ಸರಿಸುಮಾರು 10 ಗಂಟೆಗೆ ಬೆಂಗಳೂರಿನ ಸಾಗರ್ ಅಪೋಲೋ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಇನ್ನು ಅವರಿಗೆ ಒಂದು ತಿಂಗಳ ಹಿಂದೆಯಷ್ಟೇ ಜಾಂಡೀಸ್ ಕಾಯಿಲೆ ಬಂದಿತ್ತು ಹಾಗೂ ಜಾಂಡೀಸ್ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ದಾಖಲಾಗಿದ್ರು. ಆದರೆ 3 ದಿನದಿಂದ ಐಸಿಯುನಲ್ಲೇ ಇದ್ರು. ಚಿಕಿತ್ಸೆಗೆ ಸ್ಪಂದಿಸದೆ ಅವರು ಕೊನೆಯುಸಿರೆಳೆದಿದ್ದಾರೆ. ಇನ್ನು ಸಂತೋಷ್ ಬಾಲರಾಜ್ ರವರ ತಂದೆಯಾದ ಆನೇಕಲ್ ಬಾಲರಾಜ್ ರವರು ಕೂಡ 2022ರಲ್ಲಿ ಕಾರ್ ಅಪಘಾತದಲ್ಲಿ ಸಾವನ್ನಪ್ಪಿರುತ್ತಾರೆ. ಆಗ ಒಂದು ಇಂಟರ್ವ್ಯೂನಲ್ಲಿ ಮಾತನಾಡ್ತಿರುವಾಗ, ನಮ್ಮ ತಂದೆ ದೊಡ್ಡ ದೊಡ್ಡ ಹೀರೋಗಳಿಗೆ ಪ್ರೊಡ್ಯೂಸ್ ಮಾಡಿದ್ರು, ಆದ್ರೆ ಯಾವ ಸ್ಟಾರ್ ನಟರು ಅಥವಾ ಹೀರೋಗಳು ಕೂಡ ಅವರ ಸಾವಿಗೆ ಬಂದಿರಲಿಲ್ಲ. ಕೇವಲ ದರ್ಶನ್ ರವರು ಮಾತ್ರ ಟ್ವೀಟ್ನ ಮೂಲಕ ಸಂತಾಪವನ್ನ ವ್ಯಕ್ತಪಡಿಸಿದ್ರು ಎಂದು ಇಂಟರ್ವ್ಯೂನಲ್ಲಿ ತಿಳಿಸಿದ್ದಾರೆ. ಇನ್ನು ನಮ್ಮ ತಂದೆಗೆ ನಾನು ದೊಡ್ಡ ಹೀರೋ ಆಗಿ ಬೆಳಿಬೇಕು ಅಂತ ಆಸೆ ಇತ್ತು. ನಾನು ಒಂದಲ್ಲ ಒಂದು ದಿನ ಖಂಡಿತವಾಗ್ಲೂ ಒಳ್ಳೆ ನಟನಾಗಿ ಬೆಳೆಯುತ್ತೇನೆ ಎಂದು ಸಂದರ್ಶನವೊಂದರಲ್ಲಿ ಸಂತೋಷ್ ಬಾಲರಾಜ್ ರವರು ತಿಳಿಸಿದ್ರು. ಇನ್ನು 35 ವರ್ಷ ವಯಸ್ಸಾಗಿದ್ರು ಕೂಡ ಸಂತೋಷ್ ಬಾಲರಾಜ್ ರವರಿಗೆ ಮದುವೆ ಆಗಿರ್ಲಿಲ್ಲ. ಮನೆಯಲ್ಲಿ ಹುಡುಗಿಯನ್ನು ಹುಡುಕಿದ್ರು. ಇದೇ ವರ್ಷದ ಅಂತ್ಯದಲ್ಲಿ ಮದುವೆ ಕೂಡ ನಿಶ್ಚಯವಾಗಿತ್ತು. ಅಷ್ಟರಲ್ಲೇ ಅವರು ಇಹಲೋಕವನ್ನ ತ್ಯಜಿಸಿದ್ದಾರೆ. ಸಂತೋಷ್ ಬಾಲರಾಜ್ ಅವರ ಆಸ್ತಿಯ ವಿಷಯಕ್ಕೆ ಬರೋದಾದ್ರೆ, ಅವರು ಸಿನಿಮಾಗಳಿಂದ ಗಳಿಸಿದ್ದಕ್ಕಿಂತ ಕಳೆದುಕೊಂಡಿದ್ದೇನೆ ಹೆಚ್ಚು. ಅವರ ತಂದೆಯೂ ಕೂಡ ಅನೇಕರು ದುಡ್ಡು ತೆಗೆದುಕೊಂಡು ಅವರ ತಂದೆ ತೀರಿ ಹೋದ ಮೇಲೆ ಹಣವನ್ನ ಹಿಂದಿರುಗಿಸಲಿಲ್ಲ ಎಂಬ ವಿಚಾರವನ್ನ ಕೂಡ ಸಂತೋಷ್ ಬಾಲರಾಜ್ ರವರು ತಿಳಿಸಿದ್ರು. ಇನ್ನು ಇವರ ಒಟ್ಟು ಆಸ್ತಿ 30ರಿಂದ 35 ಕೋಟಿ ರೂಪಾಯಿ ಎಂದು ಅಂದಾಜಿಸಲಾಗಿದೆ.
ಇನ್ನು ಸಹ ನಟಿಯಾಗಿರುವ ಮಯೂರಿ ಅವರು ಸಂತೋಷ್ ಬಾಲರಾಜ್ ರವರ ಬಗ್ಗೆ ಒಂದು ಸಂದರ್ಶನದಲ್ಲಿ ಏನ್ ಹೇಳಿದ್ದಾರೆ ಅಂತಂದ್ರೆ, ಇವರನ್ನ ಕಳ್ಕೊಂಡಿದ್ದು ಬಹಳನೇ ನೋವಾಗ್ತಾ ಇದೆ, ಸಿನಿಮಾ ಇಂಡಸ್ಟ್ರಿಗೆ ಬಹಳನೇ ಲಾಸ್ ಆಗಿದೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಇನ್ನು ಅವರ ತಂದೆ ಆನೇಕಲ್ ಬಾಲರಾಜ್ ರವರೇ ಆಗ್ಲಿ ಅಥವಾ ಸಂತೋಷ್ ಬಾಲರಾಜ್ ರವರೇ ಆಗ್ಲಿ, ಅವರಿಬ್ಬರ ವ್ಯಕ್ತಿತ್ವ ಬಹಳ ಚೆನ್ನಾಗಿತ್ತು, ತುಂಬಾ ಒಳ್ಳೆಯ ಮನಸ್ಥಿತಿ ಇದ್ದಂಥವ್ರು. ಮತ್ತು ಕರಿಯಾ 2 ಸಿನಿಮಾ ಮಾಡುವಂತಹ ಟೈಮ್ನಲ್ಲಿ ನಾನು ನನ್ನ ತಂದೆಯನ್ನ ಕಳ್ಕೊಂಡಿದ್ದೆ. ಆಗ ನನ್ನನ್ನು ವಾಪಸ್ ಆ ಸೆಟ್ಗೆ 21 ದಿನಗಳ ನಂತರ ನಾನು ಬಂದಾಗ ನನಗೆ ಎಷ್ಟು ಸಂತಾಪವನ್ನ ಸೂಚಿಸಿದ್ರು, ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು, ನನ್ನನ್ನು ತುಂಬಾ ಚಿಯರ್ ಅಪ್ ಮಾಡಿದ್ರು. ಬಹಳ ಒಳ್ಳೆ ವ್ಯಕ್ತಿತ್ವ ಇರುವಂಥವ್ರು ಮತ್ತು ಅವರ ಒಂದು ಫಿಸಿಕಲ್ ಫಿಟ್ನೆಸ್ ಆಗಲಿ ಮೆಂಟಲ್ ಫಿಟ್ನೆಸ್ ಆಗಲಿ ತುಂಬಾನೇ ಸ್ಟ್ರಾಂಗ್ ಅಂತ ಹೇಳ್ಬೋದು. ಬಹಳ ಒಳ್ಳೆ ವ್ಯಕ್ತಿತ್ವ ಉಳ್ಳವರು. ಯಾಕೆ ಈ ರೀತಿ ಇಷ್ಟು ಚಿಕ್ಕ ವಯಸ್ಸಿಗೆ 35 ವರ್ಷಕ್ಕೆ ಈ ರೀತಿ ಆಯ್ತೋ ಗೊತ್ತಾಗ್ತಿಲ್ಲ. ಮತ್ತು ಅವರ ತಾಯಿ ಮತ್ತು ಅವರ ಅಕ್ಕನಿಗೆ ಸಾಂತ್ವನ ಹೇಳುವಷ್ಟು ನಾನೇನು ದೊಡ್ಡವಳಲ್ಲ, ಆದರೆ ಅವರು ಧೈರ್ಯದಿಂದ ಇರಲಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊತೀನಿ ಅಷ್ಟೇ. ಯಾರೇ ಏನೇ ಹೇಳಿದ್ರು ಸಹಿತ ಆ ಒಂದು ತಾಯಿಯ ಕರುಳಿನ ನೋವು ಆ ತಾಯಿಗೆ ಅದು ಗೊತ್ತು, ಬೇರೆ ಯಾರೂ ಅದನ್ನು ಅನುಭವಿಸೋದಕ್ಕಾಗೋದಿಲ್ಲ. ನಾವು ಹೇಳ್ಬೋದಷ್ಟೇ, ಆದರೆ ಅವರು ಧೈರ್ಯವನ್ನು ತೆಗೆದುಕೊಳ್ಳಿ ಅಂತ ನಾನು ಆ ದೇವರಲ್ಲಿ ಬಯಸ್ತೀನಿ. ರೀಸೆಂಟಾಗಿ ನಾನು ಅವ್ರನ್ನ ಜಸ್ಟ್ ಮಾತಾಡಿಸಿದ್ದೆ ಫೋನ್ ಕಾಲಲ್ಲಿ ಅಷ್ಟೇ, ನಾವು ಯಾವತ್ತೂ ಮೀಟ್ ಆಗಿರಲಿಲ್ಲ. ಬಟ್ ಅವರು ಭಾಳ ಒಳ್ಳೆ ವ್ಯಕ್ತಿತ್ವ ಉಳ್ಳವರು, ತುಂಬ ಚೆನ್ನಾಗಿ ಮಾತಾಡಿಸ್ತಿದ್ರು, ತುಂಬ ಒಳ್ಳೆಯ ಫ್ರೆಂಡ್ ಅಂತಲೂ ಹೇಳ್ಬೋದು. ಕರಿಯಾ 2 ನನ್ನ ಒಂದು ಕೆರಿಯರ್ನಲ್ಲಿ ಬಹಳ ಉತ್ತಮವಾದ ಒಂದು ಮೂವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವನ್ ಅವ್ರಿಗೂ ಕೂಡ ತುಂಬಾನೇ thanks ಹೇಳಕ್ ಇಷ್ಟಪಡ್ತೀನಿ. ಆದರೆ ಇವತ್ತು ಅವ್ರನ್ನ ಕಳ್ಕೊಂಡು ನಾನು ತುಂಬ ನೋವಲ್ಲಿದ್ದೀನಿ, ನನಗೇನು ಹೇಳಬೇಕು ಗೊತ್ತಾಗ್ತಿಲ್ಲ ಅಂತ ಮಯೂರಿ ಅವರು ಹೇಳಿದ್ದಾರೆ. ಇನ್ನು ಇದ್ರ ಬಗ್ಗೆ ನಟಿ ಪ್ರಿಯಾಂಕಾ ತಿಮ್ಮೇಶ್ ರವರು ಏನು ಹೇಳಿದ್ದಾರೆ, ಸಂತೋಷ್ ಬಾಲರಾಜ್ ರವರ ಜೊತೆಗೆ ಮಾಡಿದಂತಹ ಮೊದಲ ಸಿನಿಮಾ ಅವ್ರದ್ದು, ಅವರ ಒಂದು ಸಿನಿಮಾ ಇಂಡಸ್ಟ್ರಿಯಲ್ಲೇ ಮೊದಲ ಸಿನಿಮಾ ಅಂತ ಹೇಳಿದ್ರು ಗಣಪ ಸಿನಿಮಾದ ಹೀರೋಯಿನ್ ಪ್ರಿಯಾಂಕಾ. ಅವ್ರು ಹೇಳ್ತಾರೆ, ನಾವು 2013ಇಂದನೂ ಫ್ರೆಂಡ್ಸ್, ನಾವು ಅವಾಗಿಂದನೂ ಭಾಳ ತುಂಬ ಕ್ಲೋಸ್ ಆಗಿದ್ವಿ, ಪ್ರತಿಯೊಂದನ್ನು ಶೇರ್ ಮಾಡ್ತಿದ್ವಿ, ನನಗೆ ಕೂಡ ಧೈರ್ಯ ಹೇಳ್ತಿದ್ರು, ತುಂಬ ಮೆಂಟಲಿ ಫಿಟ್ ಆಗಿದ್ರು ಅವರು, ಫಿಸಿಕಲಿ ಕೂಡ ಈ ನಡುವೆ ಸಣ್ಣ ಕೂಡ ಆಗಿದ್ರು. ಬಟ್ ಏನಾಯಿತು ಅಂತ ಗೊತ್ತಾಗ್ತಾಯಿಲ್ಲ, ಅವ್ರಿಗೆ ಏನಾದರೂ ಆಗೋಯ್ತಾ, ಅವ್ರೇನಾದ್ರು ಮಾಡ್ಕೊಂಡ್ಬಿಟ್ರಾ, ಅಥವಾ ಸಡನ್ನಾಗಿ ಯಾಕೆ ಈ ರೀತಿ ಆಯಿತು, ಏನು ನನಗೆ ಗೊತ್ತಾಗ್ತಾಯಿಲ್ಲ. ನಮ್ಮ ಒಬ್ಬ ಬ್ರದರ್ಗೆ ನಾನು ಕಾಲ್ ಮಾಡಿದಾಗ ಅವ್ರು ನಂಗೆ ತಿಳಿಸಿದ ವಿಷಯ ಇದು. ನನಗೆ ಅವಾಗ ಏನಾಯಿತು, ಏನು ನಡೀತಾ ಇದೆ, ಆಮೇಲೆ ಕೋಮಾ ಅಂತೆಲ್ಲ ಕೇಳ್ಪಟ್ಟೆ. ಈಗ ಒಂದು ಸ್ವಲ್ಪ ದಿವಸದಲ್ಲಿ ನನಗೆ 2-3 ದಿವಸದಲ್ಲಿ ತುಂಬ ಭಯ ಆಯಿತು ನನಗೆ. ಸೊ ನಾನು ಬಂದು ನೋಡಬೇಕು ಅನ್ನೋ ಅಷ್ಟರಲ್ಲಿ ಈ ರೀತಿ ಎಲ್ಲ ಆಯಿತು. ನನಗೆ ಅರ್ಥ ಆಗ್ತಾ ಇಲ್ಲ ಏನಾಯಿತು ಅಂತ. ಬಟ್ ಬಹಳ ಒಳ್ಳೆಯ ವ್ಯಕ್ತಿತ್ವ ಇರುವಂಥವ್ರು, ಬಹಳ ಫ್ರೆಂಡ್ಲಿ ಆಗಿದ್ರು. ಅವ್ರಿಗೆ ಯಾವಾಗಲೂ ನಾನು ಹೇಳ್ತಿದ್ದೆ, ನಿಮಗೆ ಒಳ್ಳೆ ಹುಡುಗಿಯನ್ನ ಹುಡುಕ್ತೀನಿ ಮದುವೆ ಮಾಡಲಿಕ್ಕೆ, ನನಗೂ ಅಷ್ಟೇ ಒಳ್ಳೆ ಹುಡುಗನ ಹುಡುಕು ಮದುವೆ ಮಾಡಲಿಕ್ಕೆ ಅಂತ. ಮತ್ತು ರೀಸೆಂಟಾಗಿ 10 ಇಯರ್ಸ್ ಆಯಿತು ನಮ್ಮ ಒಂದು ಗಣಪ ಮೂವಿ ಅಂತ ಹೇಳಿ ಇನ್ಸ್ಟಾಗ್ರಾಮಲ್ಲಿ ರೀಟ್ಯಾಗ್ ಕೂಡ ನಾನು ಮಾಡಿದ್ದೆ. ಸೊ ಅವ್ರು ನನಗೆ ಯಾವುದೇ ರೀತಿಯಂತಹ ಹಿಂಟ್ ಇದ್ರ ಬಗ್ಗೆ ಏನೂ ಮಾಹಿತಿ ನನಗೆ ಗೊತ್ತೇ ಇಲ್ಲ. ಸೊ ನಾನು ನೋಡಿ ತಿಳ್ಕೊಂಡಿದ್ದಷ್ಟೇ. ತುಂಬ ಬೇಜಾರಾಗ್ತಾಯಿದೆ, ತುಂಬ ನೋವಾಗ್ತಾಯಿದೆ. ಅವರ ಒಂದು ಫ್ಯಾಮ್ಲಿಗೆ ಆ ದೇವರು ಶಕ್ತಿ ಕೊಡಲಿ ಇದನ್ನೆಲ್ಲ ಸಹಿಸ್ಕೊಳ್ಳೋಕ್ಕೆ ಅಂತ ನಾನು ಕೋರ್ಕೊಳ್ತೀನಿ ಅಂತ ಪ್ರಿಯಾಂಕಾರವರು ಹೇಳಿದ್ದಾರೆ. ಹಾಗೆ ನಮ್ಮ ಮೇಕಪ್ ಮ್ಯಾನ್ ಆಗಿರುವ ಸಿದ್ದು ಅವರು ಕೂಡ ಈ ಒಬ್ಬ ಸಂತೋಷ್ ಬಾಲರಾಜ್ ಅನ್ನುವ ನಟನ ಬಗ್ಗೆ ಬಹಳ ಹೊಗಳಿದ್ದಾರೆ. ಏನಪ್ಪಾ ಅಂತಂದ್ರೆ, ಅವರು ಅವರ ಮದುವೆಗೆ ಅಂತ ಇನ್ವಿಟೇಷನ್ ಕೊಡಕ್ಕೆ ಹೋದಾಗ ಏನು ಕೇಳದಲ್ಲೇನೆ ಅವರ ಒಂದು ಜೋಬಲ್ಲಿ 25,000 ರೂಪಾಯಿನ ಇಟ್ಟು ಕಳಿಸಿದ್ರಂತೆ ಸಂತೋಷ್ ಬಾಲರಾಜ್ ಅವರು. ಯಾಕಂದ್ರೆ ಅವರು ಪ್ರತಿಯೊಬ್ಬರನ್ನು ಸಹಿತ ಜೊತೆಗಿದ್ದವ್ರನ್ನ, ಅವ್ರು ಕೆಲಸ ಮಾಡ್ತಿದ್ದವ್ರನ್ನ ಜೊತೆಗೆ ಎಲ್ಲರನ್ನೂ ತುಂಬಾ ಪ್ರೀತಿಸ್ತಾ ಇದ್ರು, ತುಂಬಾ ಒಳ್ಳೆಯ ವ್ಯಕ್ತಿತ್ವವನ್ನ ಉಳ್ಳವರಾಗಿದ್ರು ಅಂತ ಆ ಮೇಕಪ್ ಮ್ಯಾನ್ ಕೂಡ ಹೇಳ್ತಾ ಇದ್ದಾರೆ ಸಿದ್ದೂರವರು. ಮತ್ತೆ ಅವ್ರು ಹೇಳಿದ್ರು, ಈಗ ಒಂದು 10-15 ದಿವಸದ ಹಿಂದೆ ನನಗೆ ಕಾಲ್ ಮಾಡಿದ್ರು, ಮಲ್ ಕ್ಲಾತ್ ಎಲ್ಲಿ ಸಿಗುತ್ತೆ ಅಂತ. ಅದ್ರ ಬಗ್ಗೆ ನಾನು ರೀಸೆಂಟಾಗಿ ಮಾತಾಡಿದ ಅಷ್ಟೇ ನೆನಪು, ಅದು ಬಿಟ್ಟರೆ ಬೇರೆ ಯಾವುದೇ ರೀತಿ ನನಗೆ ಈ ವಿಷಯಗಳೇ ಗೊತ್ತಿರಲಿಲ್ಲ. ಬಟ್ ತಿಳ್ಕೊಂಡ್ಮೇಲೆ ನಾನು ನನ್ನ ಫ್ರೆಂಡ್ ಜೊತೆಗೆ ಅವ್ರನ್ನ ನೋಡೋಕೆ ಹೋಗಬೇಕು ಅಂದ್ಕೊಂಡೆ. ಅಷ್ಟರಲ್ಲಿ ಇಷ್ಟು ನಡೆದೋಯ್ತು. ಕರಿಯಾ 2 ಮತ್ತು ಗಣಪ ಅಲ್ಲಿ ನಾನು ಅವ್ರ ಜೊತೆ ವರ್ಕ್ ಮಾಡಿದ್ದೀನಿ. ಸೊ ಈಗಲೂ ರೀಸೆಂಟಾಗಿ ಕಾಲ್ ಮಾಡಿದಾಗಲೂ ಹೇಳ್ತಾ ಇದ್ರು, ಖಂಡಿತ ನೀನೇ ನನಗೆ ಮೇಕಪ್ ಆರ್ಟಿಸ್ಟ್ ಆಗಬೇಕು ಅಂತ. ಭಾಳ ಒಳ್ಳೆ ವ್ಯಕ್ತಿತ್ವ ಇರುವಂಥವ್ರು, ನಾವು ಕೇಳದೆ ಹೋದ್ರೂ ನಮಗೆ ಸಹಾಯ ಮಾಡಿದ್ದಾರೆ, ಅವ್ರನ್ನ ಯಾವತ್ತೂ ನಾವು ನೆನೆಸ್ಕೊಳ್ತೀವಿ ಅಂತ. ಹಾಗೂ ಮೇಕಪ್ ಮ್ಯಾನ್ ಸಿದ್ದು ಅವರು ಹೇಳಿದ್ದಾರೆ, ಅವ್ರಿಗೆ ಯಾವುದೇ ರೀತಿಯಾದಂತಹ ಕೆಟ್ಟ ಚಟಗಳಾಗಲಿ, ಯಾವುದೇ ರೀತಿಯಾದ ಬ್ಯಾಡ್ ಹ್ಯಾಬಿಟ್ಸ್ ಅವ್ರಿಗೆ ಇರಲಿಲ್ಲ. ಭಾಳ ಒಳ್ಳೆ ವ್ಯಕ್ತಿತ್ವ ಇರುವಂತಹ ವ್ಯಕ್ತಿ. ಒಂದು ಕ್ಯೂನಲ್ಲಿ ನಿಂತ್ಕೊಂಡು ಎಲ್ಲರ ಜೊತೆ ಊಟ ಮಾಡ್ತಿದ್ದಂಥವ್ರು. ಯಾವತ್ತೂ ಅವರು VVIP VIP ಥರ ಬಿಹೇವ್ ಮಾಡಲೇ ಇಲ್ಲ. ಒಬ್ಬ ಪ್ರೊಡ್ಯೂಸರ್ ಮಗ ಆದರೂ ಸಹಿತ ನಮ್ಮೆಲ್ಲರ ಜೊತೆ ಬಹಳ ಫ್ರೆಂಡ್ಲಿ ಆಗಿರ್ತಿದ್ರು, ಬಹಳ ಒಳ್ಳೆ ವ್ಯಕ್ತಿತ್ವ ಉಳ್ಳವರು ಅಂತ ಕೂಡ ಸಿದ್ದೂರವರು ಹೇಳಿದ್ದಾರೆ.
ಸಂತೋಷ್ ಬಾಲರಾಜ್ ಅವರ ಯಾವ ಸಿನಿಮಾ ನಿಮಗೆ ತುಂಬಾ ಇಷ್ಟ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.